ಸ್ನೇಹಿತರೆ ನಮಸ್ಕಾರ, BIRDS PLANET KARNATAKA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಮಾಹಿತಿಯನ್ನು ಶೇರ್ ಮಾಡಿ. ಸ್ನೇಹಿತರೆ, ಪ್ರಸ್ತುತ ಹೆಚ್ಚು ಕೇಳಿ ಬರುತ್ತಿರುವಂತಹ ವಿಷಯ ಏನಪ್ಪ ಅಂತಂದರೆ ಮನುಷ್ಯ ಮತ್ತು ಪ್ರಾಣಿ ಸಂಘರ್ಷದ ಬಗ್ಗೆ. ವನ್ಯಜೀವಿ ವಾಸಸ್ಥಾನಗಳ ವಿಸ್ತಾರ ಕಡಿಮೆಯಾಗಿ ನಮ್ಮ ಅಂದರೆ ಮನುಷ್ಯರ ವಾಸಸ್ಥಾನ ವಿಸ್ತಾರಗೊಳ್ತಾ ಇರೋದು, ಭೂಮಿ ಬಳಕೆ ವಿಧಾನದಲ್ಲಾದ ಬದಲಾವಣೆಗಳು, ಪರಿಣಾಮಕಾರಿ ಸಂರಕ್ಷಣಾ ಕ್ರಮಗಳ ಪರಿಣಾಮವಾಗಿ ವನ್ಯಜೀವಿಗಳ ಸಂಖ್ಯೆಯಲ್ಲಿನ ಹೆಚ್ಚಳ ಮುಂತಾದ ಇತರೆ ಕಾರಣಗಳಿಂದಾಗಿ ಅರಣ್ಯ ವನ್ಯಜೀವಿ ಪ್ರದೇಶಗಳಲ್ಲಿ ಮತ್ತು ಅದರ ಸುತ್ತಮುತ್ತ ಗಣನೀಯ ಪ್ರಮಾಣದಲ್ಲಿ ಮನುಷ್ಯ ಮತ್ತು ಪ್ರಾಣಿ ಸಂಘರ್ಷ ಹೆಚ್ಚಾಗ್ತಾ ಇದೆ. ಈ ಸಂಘರ್ಷಗಳ ಪ್ರಮಾಣ ಕಡಿಮೆ ಮಾಡಲು ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಂಡಿದೆ. ಆದಾಗ್ಯೂ ಹಲವಾರು ಪ್ರಕರಣಗಳ ಕುರಿತು ಪತ್ರಿಕೆಗಳಲ್ಲಿ ಇಂದಿಗೂ ಕೂಡ ವರದಿಯಾಗುತ್ತಿವೆ. ಈ ವಿಡಿಯೋದಲ್ಲಿ ನಾವು ವನ್ಯಜೀವಿಗಳಿಂದ ಜಾನುವಾರುಗಳು ಸತ್ತಿದ್ರೆ ಆ ಜಾನುವಾರುಗಳನ್ನು ಸಾಕಿ ಸಲಹಿರ್ತಕ್ಕಂತಹ ಸಂತ್ರಸ್ತನಿಗೆ, ಅಂತಹ ವ್ಯಕ್ತಿಗಳಿಗೆ ಸರ್ಕಾರ ಕೊಡಮಾಡುವ ನಷ್ಟ ಪರಿಹಾರದ ಬಗೆಗಿನ ಮಾಹಿತಿ, ಆ ಆದೇಶಗಳು, ಪರಿಹಾರಕ್ಕೆ ಯಾರು ಅರ್ಹರು, ನಮೂನೆಗಳು, ಅರ್ಜಿ ಸಲ್ಲಿಕೆ, ಎಷ್ಟು ಪರಿಹಾರ ಸಿಗುತ್ತೆ ಎಂಬ ಇನ್ನಿತರೆ ಮಾಹಿತಿಗಳನ್ನು ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನಮ್ಮ ಈ ಚಾನಲನ್ನು ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ದಯಮಾಡಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ, ಜಾನುವಾರುಗಳನ್ನು ಯಾವುದಾದ್ರೂ ವನ್ಯಮೃಗಗಳು ಕೊಂದಿದ್ರೆ ನಷ್ಟ ಪರಿಹಾರ ಪಾವತಿಗೆ ಸಂಬಂಧಿಸಿದಂತೆ ಸರ್ಕಾರಿ ಆದೇಶಗಳು ಯಾವ್ಯಾವು ಇವೆ? ವನ್ಯ ಪ್ರಾಣಿಗಳ ದಾಳಿಯಿಂದ ಉಂಟಾಗುವ ಹಸು, ಎತ್ತು, ಎಮ್ಮೆ, ಕೋಣ, ಕುರಿಗಳು, ಮೇಕೆಗಳ ಪ್ರಾಣಹಾನಿಗೆ ದಯಾತ್ಮಕ ಪರಿಹಾರಧನ ನೀಡುವ ಕುರಿತು ಸರ್ಕಾರದ ಆದೇಶ ಸಂಖ್ಯೆ ಕ್ರಮವಾಗಿ ಒಂದನೇದು E E one four three F W L ಎರಡು ಸಾವಿರದ ಹತ್ತು, ದಿನಾಂಕ ಮೂವತ್ತು ಏಪ್ರಿಲ್ ಎರಡು ಸಾವಿರದ ಹನ್ನೊಂದು. ಕ್ರಮ ಸಂಖ್ಯೆ ಎರಡು, ಸರ್ಕಾರಿ ಆದೇಶ ಸಂಖ್ಯೆ ಎಫ್ ಇ ಇ ನೂರ ಒಂಬತ್ತು ಎಫ್ ಎ ಪಿ ಎರಡು ಸಾವಿರದ ಹದಿನಾಲ್ಕು, ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಹದಿನಾಲ್ಕು. ಕ್ರಮ ಸಂಖ್ಯೆ ಮೂರು, ಸರ್ಕಾರಿ ಆದೇಶ ಸಂಖ್ಯೆ ಅಪಜಿ ನೂರ ನಲವತ್ತ್ನಾಲ್ಕು ಎಫ್ ಎ ಪಿ ಎರಡು ಸಾವಿರದ ಇಪ್ಪತ್ತು ಬೆಂಗಳೂರು, ದಿನಾಂಕ ಇಪ್ಪತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೊಂದು. ಇನ್ನುಳಿದಂತೆ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ವನ್ಯಜೀವಿ ಮತ್ತು ಮುಖ್ಯ ವನ್ಯಜೀವಿ ಪರಿಪಾಲಕರು ಬೆಂಗಳೂರು ಇವರ ಆದೇಶ ಸಂಖ್ಯೆ, ಹಾಗೆಯೇ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ನಿಧಿ ಇವರ ಕಚೇರಿ ಪತ್ರ ಸಂಖ್ಯೆ, ಇವುಗಳನ್ನು ಕೂಡ ಕೂಲಂಕಷವಾಗಿ ಮುಂದಿನ ವಿಡಿಯೋದಲ್ಲಿ ಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮುಂದುವರೆದು ಹೇಳೋದಾದರೆ, ವನ್ಯಪ್ರಾಣಿಗಳಿಂದ ಜಾನುವಾರುಗಳು ಸತ್ತರೆ ನಷ್ಟ ಪರಿಹಾರಕ್ಕೆ ಯಾರು ಅರ್ಹರಾಗಿರುತ್ತಾರೆ?
ಮುಖ್ಯವಾಗಿ ಗಮನದಲ್ಲಿಟ್ಟುಕೊಳ್ಳಬೇಕಾದ ಅಂಶವೇನೆಂದರೆ, ದಾಳಿ ಮಾಡಿದಾಗ ಆ ಜಾನುವಾರು ನಿಷೇಧಿತ ಪ್ರದೇಶದಲ್ಲಿ ಮೇಯುತ್ತಿರಲಿಲ್ಲ ಅನ್ನೋದು ಗಮನದಲ್ಲಿಟ್ಕೊಳ್ಬೇಕು.
ವನ್ಯಪ್ರಾಣಿ
ಇನ್ನುಳಿದಂತೆ ನಿಷೇಧಿತ ಪ್ರದೇಶ ಹೊರತುಪಡಿಸಿ
ಇನ್ನುಳಿದಂತೆ ಯಾವುದೇ ರೀತಿಯಲ್ಲಿ ವನ್ಯಪ್ರಾಣಿಗಳಿಂದ ದಾಳಿಗೊಳಗಾದರೆ
ಅಥವಾ ಜಾನುವಾರುಗಳು ಸತ್ತರೆ ಜಾನುವಾರು ಮಾಲೀಕನಾಗಿರ್ತಕ್ಕಂಥವನು ಆ ನಷ್ಟ ಪರಿಹಾರವನ್ನು ಪಡೆಯಲು ಅರ್ಹನಾಗಿರ್ತಾನೆ.
ಸ್ನೇಹಿತರೆ, ಬಹುಮುಖ್ಯವಾದ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ವನ್ಯಪ್ರಾಣಿಗಳ ದಾಳಿ ಅಂತ ಹೇಳ್ತೀವಲ್ಲ, ಹಾಗಾದರೆ ವನ್ಯಪ್ರಾಣಿಗಳು ಅಂದರೆ ಯಾವುವು, ಯಾವ್ಯಾವ ಪ್ರಾಣಿಗಳು ಅವುಗಳಲ್ಲಿ ಬರುತ್ತೆ? ಸ್ನೇಹಿತರೆ, ವನ್ಯಪ್ರಾಣಿ ಎನ್ನುವ ಶಬ್ದವನ್ನು
ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಉಪವಿಭಾಗ ಎರಡು ಬಾರ್ ಮೂವತ್ತಾರರಲ್ಲಿ ಒದಗಿಸಲಾಗಿರುವ ವ್ಯಾಖ್ಯಾನದ ಅನುಸಾರ ಅರ್ಥ ಮಾಡಿಕೊಳ್ಬೇಕು. ವ್ಯಾಖ್ಯಾನದ ಪ್ರಕಾರ
ವನ್ಯಪ್ರಾಣಿ ಎಂದರೆ ಅನುಸೂಚಿ ಒಂದು ಅಥವಾ ಎರಡರಲ್ಲಿ ಪಟ್ಟಿ ಮಾಡಿದ ಮತ್ತು
ಅರಣ್ಯದಲ್ಲಿ ಕಂಡುಬರುವಂತಹ ಯಾವುದೇ ಪ್ರಾಣಿಯನ್ನು ನಾವು ವನ್ಯಜೀವಿ ಎಂದು ಕರೆಯಬಹುದು. ಅರ್ಜಿ ಸಲ್ಲಿಸಿದ್ರೆ ಪರಿಹಾರ ಸಿಗುತ್ತೆ ಅಂತ ಹೇಳಿದೆ ಅಲ್ವಾ? ಹಾಗಾದರೆ ಅರ್ಜಿ ಸಲ್ಲಿಸೋದಕ್ಕೆ ಯಾವುದಾದ್ರೂ ನಿರ್ದಿಷ್ಟ ನಮೂನೆ ಇದೆಯಾ ಅಂತ ಕೇಳಬಹುದು. ಇಲ್ಲ ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ಯಾವುದೇ ನಿರ್ದಿಷ್ಟ ನಮೂನೆ ಇಲ್ಲ. ಆದಾಗ್ಯೂ ಅರ್ಜಿಯನ್ನು ಸ್ಫುಟವಾಗಿ ಅರ್ಥವಾಗುವ ರೀತಿಯಲ್ಲಿ ಬರೆದಿರಬೇಕು ಅಥವಾ ಬಿಳಿ ಹಾಳೆ ಮೇಲೆ ಟೈಪ್ ಮಾಡ್ಕೊಬಂದರೆ ಸಾಕು. ಹಾಗೂ ಕಾನೂನುಬದ್ಧವಾಗಿ ಅರ್ಜಿದಾರನ ಸಹಿ ಅಥವಾ ಹೆಬ್ಬೆಟ್ಟು ಗುರುತನ್ನು ಅರ್ಜಿಯು ಹೊಂದಿರಬೇಕು. ಈ ನಷ್ಟ ಪರಿಹಾರವನ್ನು ಕೋರಿ ಅರ್ಜಿಯನ್ನು ಯಾರಿಗೆ ಸಲ್ಲಿಸಬೇಕು? ಸ್ನೇಹಿತರೆ, ಈ ಅರ್ಜಿಯನ್ನು ಸಂಬಂಧಪಟ್ಟ ಕಾನೂನು ವ್ಯಾಪ್ತಿಯ ನಿಮ್ಮ ಹತ್ತಿರದ ವಲಯ ಅರಣ್ಯಾಧಿಕಾರಿಗಳ ಕಚೇರಿಗೆ ಸಲ್ಲಿಸಬೇಕು. ಕೇವಲ ಅರ್ಜಿ ಮತ್ತು ಕೆಳಗಡೆ ಅರ್ಜಿದಾರರ ಸಹಿ ಹೆಬ್ಬೆಟ್ಟು ಗುರುತಿದ್ರೆ ಸಾಕಾ? ಅದ್ರ ಜೊತೆಗೆ ನಷ್ಟ ಪರಿಹಾರ ಕೋರಲು ಸಲ್ಲಿಸಬೇಕಾದ ಅಗತ್ಯ ದಾಖಲೆಗಳು ಯಾವುವು? ಸ್ನೇಹಿತರೆ, ಒಟ್ಟಾರೆಯಾಗಿ ಐದು ದಾಖಲೆಗಳು ಬೇಕಾಗ್ತವೆ. ಮೊದಲನೆಯದಾಗಿ ಹಾನಿಗೀಡಾಗಿರ್ತಕ್ಕಂತಹ ಜಮೀನಿನ ಮಾಲೀಕತ್ವದ ವಿವರಗಳು, ಸರ್ವೆ ನಂಬರ್ ಸೇರಿದಂತೆ ಆರ್ ಟಿ ಸಿ. ಎರಡನೇದಾಗಿ ಆಧಾರ್ ಸಂಖ್ಯೆ, ಆಧಾರ್ ಕಾರ್ಡ್ ಜೆರಾಕ್ಸ್. ಮೂರನೇದಾಗಿ
ಜಾನುವಾರು ವನ್ಯಪ್ರಾಣಿಯಿಂದ ಸತ್ತಿದೆ ಎಂದು ಪಶು ವೈದ್ಯಾಧಿಕಾರಿಗಳು ನೀಡಿರುವ ಪ್ರಮಾಣಪತ್ರ. ನಾಲ್ಕನೆಯದಾಗಿ ವನ್ಯಪ್ರಾಣಿಯಿಂದ ಸತ್ತ ಜಾನುವಾರಿಗೆ ಸಂಬಂಧಿಸಿದಂತೆ
ತೆಗೆದುಕೊಂಡಿರ್ತಕ್ಕಂತಹ ಛಾಯಾಚಿತ್ರ ಪ್ರತಿಗಳು ಅಂದರೆ ಫೋಟೋಗಳು. ಐದನೇದಾಗಿ ನಷ್ಟ ಪರಿಹಾರ ಪಾವತಿ ಮಾಡಬೇಕಿರುವ ಸಂತ್ರಸ್ತನ ಬ್ಯಾಂಕ್ ಖಾತೆಯ ವಿವರಗಳು, ಜೊತೆಗೆ ಅರ್ಜಿ ಮತ್ತು ಅರ್ಜಿಯ ಕೆಳಗಡೆ ಸಹಿ. ಇಷ್ಟು ದಾಖಲೆಗಳು ಬೇಕಾಗ್ತವೆ. ಕರ್ನಾಟಕ ಅರಣ್ಯ ಇಲಾಖೆಯ ಈ ಸೇವೆಯನ್ನು ಸಕಾಲ ಯೋಜನೆಯಡಿ ಪಟ್ಟಿ ಮಾಡಲಾಗಿದೆಯೇ?
ಹೌದು ಸ್ನೇಹಿತರೆ, ಈ ಸೇವೆಯನ್ನು ಸಕಾಲದಡಿ ಪಟ್ಟಿ ಮಾಡಲಾಗಿದೆ. ಸಕಾಲದಡಿ ಈ ಸೇವೆಯನ್ನು ಒದಗಿಸಲು ನಿಗದಿಪಡಿಸಲಾಗಿರುವಂತಹ ಕಾಲಮಿತಿ ಮೂವತ್ತು ಕೆಲಸದ ದಿನಗಳು. ವನ್ಯಜೀವಿಗಳಿಂದ ಜಾನುವಾರುಗಳು ಸತ್ತರೆ ನಷ್ಟ ಪರಿಹಾರ ಪಡೆಯುವಂತಹ ಈ ಸೇವೆಯನ್ನು ನಾವು ಸಕಾಲದಲ್ಲಿ ಪಡೆಯೋದು ಹೇಗೆ? ಸ್ನೇಹಿತರೆ, ನಷ್ಟ ಪರಿಹಾರಕ್ಕಾಗಿ ನಾವು ಅರ್ಜಿ ಸಲ್ಲಿಸುವ ಕಾನೂನು ವ್ಯಾಪ್ತಿಯ ವಲಯ ಅರಣ್ಯ ಅಧಿಕಾರಿಯಲ್ಲಿ ನಮ್ಮ ಅರ್ಜಿಯನ್ನು ಸಕಾಲದಡಿ ನೋಂದಾಯಿಸಿಕೊಳ್ಳಲು ದಯವಿಟ್ಟು ಮನವಿಯನ್ನು ಮಾಡಬೇಕು. ಸಕಾಲದಡಿ ನಮ್ಮ ಅರ್ಜಿಯನ್ನು ನೋಂದಾಯಿಸಿದ್ದಕ್ಕಾಗಿ ಒಂದು ಸ್ವೀಕೃತಿಯ ಮೂಲಕ ನಮಗೆ ಒಂದು ಜಿ ಎಸ್ ಸಿ ಸಂಖ್ಯೆಯನ್ನು ನೀಡಲಾಗುತ್ತದೆ. ಇಲ್ಲಿ ಜಿ ಎಸ್ ಸಿ ಅಂದರೆ ನಾಗರಿಕರಿಗೆ ಸೇವೆಗಳ ಖಾತ್ರಿ ಸಂಖ್ಯೆ ಎಂದರ್ಥ. ಸಕಾಲ ಪೋರ್ಟಲ್ ಮೂಲಕ ನಾವು ನಮ್ಮ ಮನವಿಯ ಸ್ಥಿತಿಯ ಜಾಡನ್ನು ಹಿಡಿಯಬಹುದು. ಅದರ ಲಿಂಕ್ ಈ ರೀತಿ ಇದೆ: W W W dot Sakala dot K A R dot N I C dot in slash G S C underscore home dot A S P X. ಸಂಬಂಧಪಟ್ಟ ಪ್ರಾಧಿಕಾರದಿಂದ ಮಂಜೂರು ಮಾಡಿದ ಬಳಿಕ ನಷ್ಟ ಪರಿಹಾರ ಪಡೆಯಲು ಎಷ್ಟು ಸಮಯ ಬೇಕಾಗುತ್ತದೆ? ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಸಮಯ ಬೇಕಾಗುತ್ತೆ. ನಷ್ಟ ಪರಿಹಾರದ ಬಿಡುಗಡೆ ನಿಧಿಗಳ ಲಭ್ಯತೆಯನ್ನು ಅವಲಂಬಿಸಿದೆ. ನಷ್ಟ ಪರಿಹಾರವನ್ನು ಮಂಜೂರು ಮಾಡಿದ ಬಳಿಕ ನಿಧಿಗಳು ಲಭ್ಯವಿದ್ದಾಗ ಮೊತ್ತವನ್ನು ಬಿಡುಗಡೆ ಮಾಡಲಾಗುತ್ತದೆ. ಸ್ನೇಹಿತರೆ, ಇಲ್ಲಿವರೆಗೂ ನಾವು ವನ್ಯ ಪ್ರಾಣಿಗಳಿಂದ ಜಾನುವಾರುಗಳು ಸತ್ತರೆ ಸಿಗುವಂತಹ ನಷ್ಟ ಪರಿಹಾರದ ಬಗ್ಗೆ, ಅದಕ್ಕೆ ಅರ್ಹರಾಗಿರ್ತಕ್ಕಂಥವರು ಯಾರು, ಹಾಗೆ ಅದಕ್ಕೆ ಸಂಬಂಧಪಟ್ಟ ಸರ್ಕಾರಿ ಆದೇಶಗಳು, ಅದಕ್ಕೆ ಸಂಬಂಧಪಟ್ಟ ನಮೂನೆ ಕುರಿತು ಮಾಹಿತಿ, ಹಾಗೆಯೇ ಯಾರಿಗೆ ಅರ್ಜಿಯನ್ನು ಸಲ್ಲಿಸಬೇಕು ಮುಂತಾದ ಹಲವಾರು ಮಾಹಿತಿಗಳನ್ನು ತಿಳ್ಕೊಂಡ್ರಿ. ಹೇಳೋದಕ್ಕೆ ಇನ್ನೂ ವಿಚಾರಗಳಿದ್ವು, ಆದರೆ ವಿಡಿಯೋ ಲೆಂತ್ ದೊಡ್ಡದಾಗಿರೋ ಕಾರಣದಿಂದ ಪಾರ್ಟ್ ಟೂನಲ್ಲಿ ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ಈಗಾಗಲೇ ಹೇಳಿರ್ತಕ್ಕಂತಹ ಆದೇಶ ಸಂಖ್ಯೆಗಳಲ್ಲಿ ಯಾವ್ಯಾವ ರೀತಿಯ ಮಾಹಿತಿ ಇದೆ ಮತ್ತು ಎಷ್ಟು ಮೊತ್ತದ ಪರಿಹಾರವನ್ನು ನಾವು ಪಡೆಯಬಹುದು ಅನ್ನುವ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಇದರ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ದಯಮಾಡಿ ತಮ್ಮ ಹತ್ತಿರದ ವಲಯ ಅರಣ್ಯಾಧಿಕಾರಿ ಕಚೇರಿಗಳಿಗೆ ಭೇಟಿ ನೀಡಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮಗೇನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಹೋಗಿ ಬರ್ತೀನಿ. ನಮಸ್ಕಾರ.